ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಚಾಮರಾಜನಗರ ಮೂಲದ ಕವಿ ಸಾಹಿತಿಗಳ ಬಗ್ಗೆ ತಿಳಿಯೋಣ. 1. ಮುಪ್ಪಿನ ಷಡಕ್ಷರಿ. ಇವರು ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಎರೆಗಂಬಳ್ಳಿ ಎಂಬಲ್ಲಿ ಜನಿಸಿದರು. ಇವರ ಕಾಲ 1500. ಚಿಕ್ಕವೀರ ದೇಶಿಕ ಇವರ ಗುರುಗಳು. ಇವರು ಕೊಳ್ಳೇಗಾಲ ತಾಲೂಕಿನ ಕುಂತೂರು ಬಳಿಯ ಶಂಭುಲಿಂಗನ ಬೆಟ್ಟದಲ್ಲಿ ತಪಸ್ಸು ಮಾಡಿದ್ದರು ಎಂದು ಹೇಳಲಾಗುತ್ತದೆ. 74 ಕೈವಲ್ಯ ಪದ್ಯಗಳು, ಶಿವಪೂಜಾಷ್ಟಕ, ಶಿವಯೋಗಾಷ್ಟಕ ಎಂಬ ಕೃತಿಗಳನ್ನು ರಚಿಸಿದ್ದಾರೆ. ಸಕಲಕ್ಕೆಲ್ಲ ನೀನೇ ಅಕಳಂಕ ಗುರು ಮತ್ತು ತಿರುಕನ ಕನಸು ಇವರ ಜನಪ್ರಿಯ ಪದ್ಯಗಳಾಗಿವೆ. 2. ನಿಜಗುಣ ಶಿವಯೋಗಿಗಳು. ಇವರ ಕಾಲ 1600. ಇವರು ಚಾಮರಾಜನಗರ ಜಿಲ್ಲೆಯ ಚಿಲಕವಾಡಿಯ ಸುತ್ತಲ ಪ್ರದೇಶಕ್ಕೆ ಪಾಳೆಯಗಾರರಾಗಿದ್ದು ವೈರಾಗ್ಯ ಹೊಂದಿ ಸನ್ಯಾಸಿಯಾದರು. 63 ಪುರಾತನರ ತ್ರಿವಿಧಿ, ಕೈವಲ್ಯ ಪದ್ಧತಿ, ವಿವೇಕ ಚಿಂತಾಮಣಿ, ಪಾರಮಾರ್ಥ ಪ್ರಕಾಶಕ ಇವರ ಕೃತಿಗಳು. 3. ಸರಗೂರು ವೆಂಕಟವರದಾರ್ಯರು. ಇವರು ಗುಂಡ್ಲುಪೇಟೆ ತಾಲೂಕಿನ ಸರಗೂರು ಗ್ರಾಮದಲ್ಲಿ ಜನಿಸಿದರು. ವರದ ವಿಠಲ ಇವರ ಅಂಕಿತವಾಗಿದ್ದು ಇವರ 162 ಕೀರ್ತನೆಗಳು ಲಭ್ಯವಾಗಿವೆ. ವ್ಯಾಘ್ರಚಲ ಮಹಾತ್ಮೆ, ರಾಧಾಕೃಷ್ಣ ವಿಲಾಸ ಇವರ ಪ್ರಮುಖ ಕೃತಿಗಳಾಗಿವೆ. 4. ಸಂಚಿಯ ಹೊನ್ನಮ್ಮ. ಪೆಣ್ಣಲ್ಲವೇ ತಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ಪೊರೆದವಳು ಎಂದು ಹಾಡಿದ ಸಂಚಿ ಹೊನ್ನಮ್ಮಳ ಹುಟ್ಟೂರು ಚಾಮರಾಜನಗರ ಜಿಲ್ಲೆಯ ಯಳಂದೂರು. ಈಕೆ ಸಿಂಗರಾರ್ಯನಿಂದ ವಿದ್ಯೆ ಕಲಿತು ಪತಿವ್ರತೆಯರ ಧರ್ಮ ಮತ್ತು ಕರ್ತವ್ಯ ಕುರಿತು ಅಧಿಬದೆಯ ಧರ್ಮ ಎನ್ನುವಂತಹ ಕೃತಿಯನ್ನು ರಚಿಸಿದಳು. 5. ಬಿ. ವೆಂಕಟಾಚಾರ್ಯರು. ಕನ್ನಡದಲ್ಲಿ ಕಾದಂಬರಿಗಳೇ ಇಲ್ಲದ ಕಾಲದಲ್ಲಿ ಕನ್ನಡಿಗರಿಗೆ ಕಾದಂಬರಿಗಳನ್ನು ಪರಿಚಯಿಸಿದ ಕೀರ್ತಿ ಬಿ. ವೆಂಕಟಾಚಾರ್ಯರಿಗೆ ಸಲ್ಲುತ್ತದೆ. ಹಾಗಾಗಿ ಇವರಿಗೆ ಕನ್ನಡದ ಕಾದಂಬರಿಗಳ ಪಿತಾಮಹರೆಂದು ಕರೆಯಲಾಗುತ್ತದೆ. ಶ್ರೀಯುತರು 1845ರಲ್ಲಿ ಕೊಳ್ಳೇಗಾಲದಲ್ಲಿ ಜನಿಸಿದರು. ಈಶ್ವರಚಂದ್ರ ವಿದ್ಯಾಸಾಗರರಿಂದ ಬಂಗಾಳಿ ಭಾಷೆಯನ್ನು ಕಲಿತು ಅವರ ಭ್ರಾಂತಿವಿಲಾಸ ಕೃತಿಯನ್ನು ಕನ್ನಡಕ್ಕೆ ಭಾಷಾಂತರಿಸಿದರು. ಇದು ಕನ್ನಡದ ಮೊದಲ ಕಾದಂಬರಿ ಎಂದು ಉಲ್ಲೇಖಿತವಾಗಿದೆ. ಆನಂತರ ಬಂಗಾಳಿಯ ಹಲವಾರು ಕಾದಂಬರಿ, ಕತೆ, ಮಾಹಿತಿ ಕೃತಿಗಳನ್ನು ಕನ್ನಡಕ್ಕೆ ಭಾಷಾಂತರಿಸಿದರು. ರಜನಿ, ರಾಜಸಿಂಹ, ಕಪಾಲಕುಂಡಲ ಅವರ ಪ್ರಮುಖ ಕೃತಿಗಳಾಗಿವೆ. 6. ಜಿ.ಪಿ. ರಾಜರತ್ನಂ. ಇವರು ಮೂಲತಃ ಗುಂಡ್ಲುಪೇಟೆಯವರಾಗಿದ್ದು 1909ರಲ್ಲಿ ರಾಮನಗರದಲ್ಲಿ ಜನಿಸಿದರು. ಭ್ರಮರ ಎಂಬುದು ಇವರ ಕಾವ್ಯನಾಮವಾಗಿದ್ದು ಶ್ರೀಯುತರು 10 ವರ್ಷ, ರತ್ನನ ಪದಗಳು ಎಂಬ ಹಲವು ಕೃತಿಗಳನ್ನು ರಚಿಸಿದ್ದಾರೆ. 7. PS. Ramanujam. IPS ಅಧಿಕಾರಿಯಾಗಿದ್ದ ಇವರು 2001ರಲ್ಲಿ ADGPಯಾಗಿ ನಿವೃತ್ತರಾದರು. ಇವರು 1941ರಲ್ಲಿ ಚಾಮರಾಜನಗರ ಜಿಲ್ಲೆಯ ಹರದನಹಳ್ಳಿ ಹೋಬಳಿಯ ಬೇಡಮೂಡಲಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರು ಕೊಡಗು ಜಿಲ್ಲೆಯ SP ಆಗಿದ್ದಾಗ ಕೊಡವರ ಕುರಿತು ಅಧ್ಯಯನ ಮಾಡಿ ಕೊಡವರು ಎಂಬ ಕೃತಿಯನ್ನು ರಚಿಸಿದ್ದರು. ನಕ್ಷತ್ರಿಕರ ಲೋಕದಲ್ಲಿ, 101 ನೆನಪುಗಳು, ಬೆಳಕು ಹರಿದಂತೆ, ಮಹಾಶ್ವೇತೆ ಅವರ ಪ್ರಮುಖ ಕೃತಿಗಳಾಗಿವೆ.
8. ಡಾಕ್ಟರ್ ಪ್ರಭುಶಂಕರ. ಇವರು 1929ರಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಜನಿಸಿದರು. ನಾ. ಕಸ್ತೂರಿರವರಿಂದ ಸಾಹಿತ್ಯ ಪ್ರೇರಣೆ ಪಡೆದ ಇವರು ಕುವೆಂಪುರವರ ಬೆರಳಿಗೆ ಕೊರಳ್, ಶೂದ್ರ ತಪಸ್ವಿ ಕೃತಿಗಳನ್ನು ಇಂಗ್ಲಿಷ್ಗೆ ಭಾಷಾಂತರಿಸಿದರು. ಜನಮನ, ಎತ್ತಿಗೆ ಜ್ವರ ಎಮ್ಮೆಗೆ ಬರೆ, ಪ್ರೇಮ ಭಿಕ್ಷು, ಜೀವ ಜೀವದ ನಂಟು ಅವರ ಪ್ರಮುಖ ಕೃತಿಗಳಾಗಿವೆ. 9. ವರೆಯಾಲ ದೊರೆಸ್ವಾಮಿ. ಇವರು 1946ರಲ್ಲಿ ಚಾಮರಾಜನಗರ ಜಿಲ್ಲೆಯ ವರೆಯಾಲ ಎಂಬಲ್ಲಿ ಜನಿಸಿದರು. ಸಂಶೋಧಕ, ಪ್ರಕಾಶಕ, ವಿಚಾರವಾದಿಯಾದ ಇವರು ಕೇಳು ಒಂದು ಕಥೆಯ, ಮಕ್ಕಳ ಬಳಗ, ಬಾ ಚೇತನವೇ ಬಾ ಸೇರಿದಂತೆ ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಎಸ್. ನರೇಂದ್ರ ಕುಮಾರ್. ಕವಿ, ಸಾಹಿತಿಗಳಾದ ಇವರು 1973ರಲ್ಲಿ ಯಳಂದೂರು ತಾಲೂಕಿನ ಮಲ್ಲಿಗೆಹಳ್ಳಿ ಗ್ರಾಮದಲ್ಲಿ ಜನಿಸಿದರು. ನಿಜದ ನೆಲೆ, ಬೋಧಿ ನೆಲದ ಮಾತು, ಮೂರು ಬೊಗಸೆ ನೀರು, ಬುದ್ಧನ ಪ್ರೇಮಯಾತ್ರೆ ಅವರ ಪ್ರಮುಖ ಕೃತಿಗಳಾಗಿವೆ. 11. ಮೂಡ್ನಾಕೂಡು ಚಿನ್ನಸ್ವಾಮಿ. ದಲಿತ ಬಂಡಾಯ ಸಾಹಿತ್ಯ ಚಳವಳಿಯ ಸತ್ವಪೂರ್ಣ ಧ್ವನಿಯಾಗಿರುವ ಇವರು ಮೂಲತಃ ಚಾಮರಾಜನಗರ ಜಿಲ್ಲೆಯವರು. ಕೆಎಸ್ಆರ್ಟಿಸಿಯ ಹಿರಿಯ ಅಧಿಕಾರಿಯಾಗಿದ್ದ ಇವರು ಮತ್ತೆ ಮಳೆ ಬರುವ ಮುನ್ನ, ನಾನೊಂದು ಮರವಾಗಿದ್ದರೆ, ಚಪ್ಪಲಿ ಮತ್ತು ನಾನು, ಬಹುರೂಪಿ ಸೇರಿದಂತೆ ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಇವರು 2011ರಲ್ಲಿ ಕೊಪ್ಪಳದಲ್ಲಿ ನಡೆದ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇದಿಷ್ಟು ಚಾಮರಾಜನಗರ ಜಿಲ್ಲೆಯ ಕವಿ ಸಾಹಿತಿಗಳ ಕುರಿತಾದಂತಹ ಕಿರು ಪರಿಚಯ. ಇತರೆ ಜಿಲ್ಲೆಯ ಸಾಹಿತಿಗಳ ವಿವರ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿದೆ, ಗಮನಿಸಿ. ಧನ್ಯವಾದಗಳು.